Hello friends, welcome to Chess Queen Aqua Pets. August 15ಗೆ ಒಂದು ಸ್ಪೆಷಲ್ ಆಫರ್ ಕೊಡ್ತಾ ಇದ್ದೀವಿ. ಆಫರ್ಸ್ ಮೇಲೆ ಆಫರ್ಸ್ ಕೊಡ್ತಾ ಇದ್ದೀವಿ. ಫಸ್ಟ್ ಆಫರ್ ಇವಾಗ ನೋಡೋಣ. ತುಂಬ ಜನ ನಿಮ್ಮ ಸಬ್ಸ್ಕ್ರೈಬರ್ಸ್ ಕಾಲ್ ಮಾಡ್ತಿದ್ರು, ಯಾಕಂದರೆ ಮೆಜಾರಿಟಿ ನಾರ್ತ್ ಇಂಡಿಯನ್ಸ್ ಇದ್ದಾರೆ. ಅಲ್ಲಿ ಪರ್ಲ್ ಪೆಲೆಟ್ಸ್ದು ಫುಡ್ ತುಂಬ ಫೇಮಸ್ ಇದೆ. ನಮಗೆ ಪ್ರಾಬ್ಲಮ್ ಏನಾಯಿತು ಅಂದರೆ, ನಾವು 2 ವೀಕ್ಸಿಂದ ಅಂದರೆ ಪ್ರೀ ಆರ್ಡರ್ ಮಾಡಿದ್ವಿ, ಬಟ್ ಸ್ಟಾಕ್ ಸಿಗ್ತಾ ಇರಲಿಲ್ಲ. ಇವಾಗ ಸದ್ಯಕ್ಕೆ ನಮಗೆ ನಮ್ಮ ಖುಷಿಗೋಸ್ಕರ ಅಂತ ಸ್ಯಾಂಪಲ್ ಪೀಸಸ್ ಥರ ಫುಡ್ ಕಳಿಸಿದ್ದಾರೆ. ಕಾಟನ್ ಕಾಟನ್ ಆರ್ಡರ್ ಮಾಡಿದ್ದೀವಿ, ಬಟ್ ತುಂಬ ಡಿಮ್ಯಾಂಡ್ ಇದೆ ಪ್ರಾಡಕ್ಟ್ಗೆ. ಮೋಸ್ಟ್ಲಿ ನಾವು ಪರ್ಸ್ನಲಿ ಇದನ್ನೇ ಯೂಸ್ ಮಾಡ್ತಿರೋದು. ಪರ್ಲ್ ಪೆಲೆಟ್ಸ್ ತುಂಬ ಒಳ್ಳೆ ಫುಡ್ ಇದೆ. ಸೊ ಕಸ್ಟಮರ್ಸ್ ಇವಾಗ ಸ್ಟಾಕ್ ಬಂದಿದೆ, ಅದು ಲಿಮಿಟೆಡ್ ಇದೆ. ವೀಕ್ಲಿ ವೀಕ್ಲಿ ಸಪ್ಲೈ ಕೊಡ್ತಿದ್ದಾರೆ. ದೋ ತುಂಬ ಜನ ಶಾಪ್ ಕೀಪರ್ಸ್ ತುಂಬ ಜನ ಕಾರ್ಟನ್ಸ್ ತಗೋತಿದ್ದಾರೆ, ಅದರಿಂದನೇ ನಮಗೆ ಸ್ಟಾಕ್ ಸಿಗ್ತಿಲ್ಲ. ಸೊ ಇದರಲ್ಲಿ ಇವಾಗ ಅವರು ಆಫರ್ ಕೊಟ್ಟಿದ್ದಾರೆ 20% ಎಕ್ಸ್ಟ್ರಾ. ಇದರಲ್ಲಿ ಎಲ್ಲ ಇದರಲ್ಲೂ 20% ಎಕ್ಸ್ಟ್ರಾ ಬಂದಿದೆ. ಪ್ಲಸ್ ನಾವು ನಮ್ಮ ಕಡೆಯಿಂದ ನಾರ್ತ್ ಇಂಡಿಯನ್ ಶಾಪ್ಸ್ಗೆ ನಾವು ನಮ್ಮ ಶಾಪಲ್ಲಿ ಜಾಸ್ತಿ ಸೇಲ್ಸ್ ಮಾಡಬೇಕು ಅಂತ ನಾವು 20% MRP ಮೇಲೆ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಸೊ MRP ಮೇಲೆ ಡಿಸ್ಕೌಂಟು ಕೊಡ್ತಾ ಇದ್ದೀವಿ, 20% ಎಕ್ಸ್ಟ್ರಾ ಫುಡ್ಡು ಪ್ಯಾಕ್ ಇದೆ. ಸೊ ಕಸ್ಟಮರ್ಸ್ ಆರ್ಡರ್ ಮಾಡ್ಬೋದು. ಬೇರೆ ಸ್ಟೋರ್ಸಲ್ಲಿ ಇನ್ನೂ 20% ಎಕ್ಸ್ಟ್ರಾದು ಬಂದಿಲ್ಲ, ನಮ್ಮದೇ ಸ್ಟೋರ್ಸ್ಗೆ ಕಳಿಸಿರೋದು. ನಮ್ಮ ಖುಷಿಗೋಸ್ಕರ ಅಂತ ಅವ್ರು ಕಳಿಸಿದ್ದಾರೆ, ಯಾಕಂದರೆ ನಾವು ಬಾಕ್ಸಸ್ ಕೇಳ್ತಾ ಇದ್ದೀವಿ, ಅವರು ಲಿಮಿಟೆಡ್ ಪೀಸಸ್ ಕಳಿಸ್ತಿದ್ದಾರೆ. ತುಂಬ ಒಳ್ಳೆ ಫುಡ್ ಇದೆ ಸರ್. ಪರ್ಸ್ನಲಿ ನಾವು ಇದನ್ನೇ ಯೂಸ್ ಮಾಡ್ತಿದ್ದೀವಿ, ಕಸ್ಟಮರ್ಸ್ಗೂ ಇದನ್ನು ರೆಕಮೆಂಡ್ ಮಾಡ್ತೀವಿ. ನಾನೇ ಅಲ್ಲ, ತುಂಬ ಜನ ರೆಕಮೆಂಡ್ ಮಾಡ್ತಿದ್ದಾರೆ. ಯೂಸ್ ಮಾಡಿರೋ ಕಸ್ಟಮರ್ಸು ರಿಪೀಟೆಡ್ ಕಾಲ್ ಮಾಡ್ತಿದ್ದಾರೆ. So it's a very good product.
Offer ಇದೆ, 20% discount on MRP plus 20% include free ಸಿಗ್ತಾ ಇದೆ.
I personally loved it.
100 ಗ್ರಾಮ್ ಅಂದರೆ ಜೊತೆಗೆ 20% ಅಂದರೆ ಫ್ರೀ. 200 120 ರೂಪಾಯಿಗೆ 120 ಗ್ರಾಮಿಗೆ ಸಿಗುತ್ತೆ. ಸೊ ಇದು ಫ್ಲವಾನ್ ಫುಡ್ ಬಹಳಷ್ಟು ಫಾಸ್ಟಾಗಿ ಮೂವ್ ಆಗ್ತಾ ಇರೋದು. 54% ಫಾಸ್ಟ್ ಹೆಡ್ಡು ಬರುತ್ತೆ. ವಿತಿನ್ ವೀಕ್ ಒಂದು ರಿಸಲ್ಟ್ ನೋಡ್ಬೋದು. ಪರ್ಲಿಂಗ್ ಬರುತ್ತೆ ಟೆಟ್ರಾಗೋಸ್ಕರ, ಗೋಲ್ಡ್ ಫಿಶ್ಗೋಸ್ಕರ, ಮತ್ತು ನಿಮಗೆ ಸಿಚ್ಲೆಟ್ಸ್ಗೋಸ್ಕರ ಬೇಕಂದ್ರೆ ಪ್ಯಾರೆಟ್ ಫಿಶಸ್ಗೆ, ಆಸ್ಕರ್ಗೆ, ಗೋಲ್ಡ್ ಫಿಶಸ್ಗೆ, ಗಪ್ಪೀಸ್ಗೆ ಎಲ್ಲ ಸಿಗುತ್ತೆ. ಬೇಬಿ ಫ್ಲವಾನ್ಗೂ ಇಲ್ಲೂ ಕೂಡ ಕೋರಲ್ ಪ್ಯಾರೆಟ್ ಇದೆ ನೋಡಿ, ಅದು ಮರಿಗಳು ಕೊಡ್ತಾ ಇದಲ್ವಾ, ಅದು ದೊಡ್ಡ.
Syed Bhai, ಇದೆ ಇದು ಮೂರನೇ ಬ್ಯಾಚ್ ಇದು ಮರಿ ಮಾಡ್ತಿರೋದು. ಈ ಲೊಕೇಶನ್ ಶಿಫ್ಟ್ ಮಾಡಿಬಿಟ್ವಿ.
ಹ್ಮ್
15 ದಿನ ಆಯ್ತು ಅನ್ಕೋತೀನಿ. ಮತ್ತೆ ಸ್ಟಮಕ್ ನೋಡ್ಬೋದು ನೀವು ಇದ್ರದ್ದು, ಫಿಮೇಲ್ದು ಭಯಂಕರ ಎಕ್ಸ್ ಇದೆ.
ಹ್ಮ್
ಮಿನಿಮಮ್ ಒಂದು 50 ಮರಿ ಗ್ಯಾರಂಟಿ. ಅಂದರೆ ಫಸ್ಟ್ ಬ್ಯಾಚ್ಗೂ ಇದು ಇಷ್ಟೇ ಹೊಟ್ಟೆ ಇತ್ತು, ಸೆಕೆಂಡ್ ಬ್ಯಾಚ್ಗೂ ಅಷ್ಟೇ ಇತ್ತು. ಬೈ ಫಸ್ಟ್ ಬ್ಯಾಚ್ಗೂ ಸೆಕೆಂಡ್ ಬ್ಯಾಚ್ಗೂ ಸ್ವಲ್ಪ ಗ್ಯಾಪ್ ಇತ್ತು, ಬಟ್ ಥರ್ಡ್ ಬ್ಯಾಚ್ಗೆ ಮೋಸ್ಟ್ಲಿ ನಾನು ಇದು ಪರ್ಲ್ ಪೆಲೆಟ್ ಫುಡ್ಡು ಈ ಕಂಪ್ನಿಯವರು ಬರೀ ಫ್ಲೋರಾನ್ ಬೇಬೀಸ್ಗೆ ಅಂತ ಹಾಕಿದ್ದಾರೆ.
ಹ್ಮ್ ಹ್ಮ್
ನಾನು ಇದಕ್ಕೂ ಹಾಕ್ತಾ ಇದ್ದೀನಿ, ಸಿಕ್ಲೆಟ್ಸ್ಗೂ ಹಾಕ್ತಾ ಇದ್ದೀನಿ. ಒಳ್ಳೆ ಪ್ರೋಟೀನ್ ಕಂಟೆಂಟು 50% ಮೇಲೆ ಇದೆ.
ಹ್ಮ್
ಸೊ ಅದರಿಂದ ಮೋಸ್ಟ್ಲಿ ಅದರಿಂದನೇ ಒಳ್ಳೆ ಇಷ್ಟು ಬೇಗ ಇನ್ನೊಂದು ಬ್ಯಾಚಿಗೆ ರೆಡಿ ಆಗಿಬಿಟ್ಟಿದೆ ಇದು.
ಹ್ಮ್
ಆಲ್ಮೋಸ್ಟ್ 15 ಡೇಸು ಆಗಿಲ್ಲ.
ಹ್ಮ್ ಹ್ಮ್
ಸೊ ನಾನು ಈ ಕಂಪ್ನಿಯವ್ರು ಯಾರಾದರೂ ಇದು ನೋಡ್ತಿದ್ರೆ ದಯವಿಟ್ಟು ನೀವು ಪ್ಯಾಕೇಜಿಂಗ್ ಚೇಂಜ್ ಮಾಡಿಬಿಟ್ಟು ಎಲ್ಲ ಇದಕ್ಕೂ ಕೊಡ್ಬೋದು ಅಂತ ಮಾಡ್ಬೋದು. ಫುಡ್ ಚೆನ್ನಾಗಿದೆ ಬೈ.
ಹ್ಮ್
ನೋಡ್ಬೋದು ನೀವು, ಸಿಕ್ಲೆಟ್ಸ್ಗೆ ಹಾಕ್ತಾ ಇದ್ದೀನಿ ನಾನು.
ಹ್ಮ್
ಹಾಂ, ಹಾಗೆ ಇಲ್ಲಿ ಫ್ಲೋರಾನ್ ಬೇಬೀಸ್ಗೂ ಹಾಕ್ತಾ ಇದೀನಿ ನೋಡಿ.
ಇದು ಹೆಂಗೆ ಬೇಬಿ ಫ್ಲವನು?
ಅದೇ ನಾವು ಆಫರ್ ರನ್ ಮಾಡ್ತಿದ್ವಲ್ಲ ಬೈ, ಇದು ಫುಡ್ ತೊಗೊಂಡ್ರೆ ನಿಮಗೆ ಫ್ರೈ ಫ್ರೀ ಅಂತ.
ಓಕಿಗೋ ಪ್ಲಾಟಿನಮ್ ತೊಗೊಂಡ್ರೆ ಒಂದು ಫ್ರೀ.
ಹಾಂ, ಒಕಿಕೋ ಪ್ಲಾಟಿನಮ್ ಫುಡ್ ಕೊಟ್ಟರೆ ಇಲ್ಲ ಪರ್ಲ್ ಪ್ಯಾಲೆಟ್ ಫುಡ್ ತೊಗೊಂಡ್ರೆ ಇದು ಫ್ರೀ ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ.
ಬೇಡ ನನಗೆ ಬರೀ ಫ್ರೈಯೇ ಬೇಕು ಅಂದರೆ ನಿಮಗೆ 200 ರುಪೀಸ್ ಒಂದು ಫ್ರೈ ಬೀಳುತ್ತೆ.